Hello ಸ್ನೇಹಿತರೆ, ಎಲ್ರಿಗೂ ನನ್ನ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ಎಲ್ರಿಗೂ ನವರಾತ್ರಿಯ ಎರಡನೆಯ ದಿನದ ಹಾರ್ದಿಕ ಶುಭಾಶಯಗಳು. ಮಾತಾ brahmacharini ಎಲ್ರಿಗೂ ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡಲಿ. ಕಥೆನ ಸ್ಟಾರ್ಟ್ ಮಾಡೋಣ. ಕಥೆನ ಅರ್ಧ ಕೇಳಬಾರ್ದು ಅಂತಾರೆ, ಅದಕ್ಕೆ ಆದಷ್ಟು ಪೂರ ಕೇಳಲು ಪ್ರಯತ್ನಿಸಿ. ಇವಾಗ ಬನ್ನಿ ಕತೆ ಸ್ಟಾರ್ಟ್ ಮಾಡೋಣ. ಓಂ ಶ್ರೀ ಗಣೇಶಾಯ ನಮಃ. ನವರಾತ್ರಿಯಲ್ಲಿ ದುರ್ಗಾದೇವಿಯ ಎರಡನೇ ಶಕ್ತಿಯಾದ ಬ್ರಹ್ಮಚಾರಿಣಿಯ ಪವಿತ್ರ ಕತೆ. ತಾಯಿ brahmacharini ಕಷ್ಟದ ಸಮಯದಲ್ಲಿ ಶಕ್ತಿಯನ್ನು ಒದಗಿಸುತ್ತಾಳೆ. ಬ್ರಹ್ಮಚಾರಿಣಿಯು ದುರ್ಗಾದೇವಿಯ ನವಶಕ್ತಿಯ ಎರಡನೇ ರೂಪ. ಇಲ್ಲಿ ಬ್ರಹ್ಮ ಎಂದರೆ ತಪಸ್ಸು. ದುರ್ಗಾದೇವಿಯ ಈ ರೂಪವು ಭಕ್ತರು ಮತ್ತು ಸಿದ್ಧರಿಗೆ ಅನಂತ ಪ್ರತಿಫಲವನ್ನು ನೀಡುತ್ತದೆ. ಅವಳನ್ನು ಪೂಜಿಸುವುದರಿಂದ ತಪಸ್ಸು, ತ್ಯಾಗ, ನಿರ್ಲಿಪ್ತತೆ, ಉತ್ತಮ ನಡವಳಿಕೆ ಮತ್ತು ಸ್ವಯಂ ನಿಯಂತ್ರಣ ಹೆಚ್ಚಾಗುತ್ತದೆ. brahmacharini ಎಂದರೆ ತಪಸ್ಸಿನ ಆಚಾರಿಣಿ, ಅಂದರೆ ತಪಸ್ಸನ್ನು ಅಭ್ಯಾಸ ಮಾಡುವವಳು. ದೇವಿಯ ಈ ರೂಪವು ಸಂಪೂರ್ಣವಾಗಿ ಪ್ರಕಾಶಮಾನವಾಗಿದೆ ಮತ್ತು ಅತ್ಯಂತ ಭವ್ಯವಾಗಿದೆ. ಅವಳು ತನ್ನ ಬಲಗೈಯಲ್ಲಿ ಜಪಮಾಲೆಯನ್ನು ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿದ್ದಾಳೆ. ತನ್ನ ಹಿಂದಿನ ಜನ್ಮದಲ್ಲಿ ಈ ದೇವಿಯು ಸತಿಯಾಗಿ ಜನಿಸಿದಳು. ಈ ಜನ್ಮದಲ್ಲಿ ಹಿಮಾಲಯನ ಪುತ್ರಿ ಪಾರ್ವತಿಯಾಗಿ ಜನಿಸಿದರು. ಪಾರ್ವತಿ ದೇವಿಯು ಶಿವನನ್ನು ತನ್ನ ಪತಿಯಾಗಿಸಿಕೊಳ್ಳಬೇಕೆಂದು ಮನಸ್ಸು ಮಾಡಿಕೊಂಡರು. ಪಾರ್ವತಿಯ ತಾಯಿ ಮತ್ತು ಪಾರ್ವತಿ ದೇವಿ ಚಿಕ್ಕವರಿರ್ಬೇಕಾದಾಗ ದಧೀಚಿ ಆಶ್ರಮಕ್ಕೆ ಹೋಗಿದ್ದರು. ಅಲ್ಲಿ ದಧೀಚಿಯವರು ಪಾರ್ವತಿಗೆ ಒಂದು ಚಿಕ್ಕ ಶಿವನ ಮೂರ್ತಿ ಕೊಟ್ಟು, ಇವರೇ ನಿನ್ನ ಪತಿಯಾಗುವರು ಮಹಾದೇವ ಅಂತ ಹೇಳಿದಾಗ ಪಾರ್ವತಿ ಮಾತೆಯು ಚಿಕ್ಕನಿಂದನೇ ಶಿವನನ್ನು ತನ್ನ ಪತಿ ಎಂದು ತಿಳಿದುಕೊಂಡು ಪೂಜಿಸಲು ಆರಂಭಿಸಿದಳು. ಕಾಲ ಕಳೆದಂತೆ ಪಾರ್ವತಿ ಮಾತೆಯು ದೊಡ್ಡವರಾದರೂ ಶಿವನು ಪಾರ್ವತಿಯನ್ನು ಒಪ್ಪಿಕೊಳ್ಳಲಿಲ್ಲ. ಏಕೆ ಎಂದರೆ ಹಿಂದಿನ ಜನ್ಮದಲ್ಲಿ ಸತಿಯು ಮಾನವೀಯ ರೂಪದಲ್ಲಿ ಜನಿಸಿರುವುದರಿಂದ ಮದುವೆಯಾದ ಶಿವನು. ಆದರೆ ಸತಿಯು ತನ್ನ ಮಾನವೀಯ ಆಚರಣೆಗಳಾದ ಕೋಪ, ಅಹಂಕಾರ, ಹಠ ಈ ಎಲ್ಲ ಕಾರಣಗಳಿಂದ ಸತಿಯು ತನ್ನ ಪಿತನ ಯಜ್ಞದಲ್ಲಿ ಹೋಗಿ ತಾನು ಆಹುತಿಯಾದಳು. ಅದಕ್ಕೆ ಶಿವನಿಗೆ ಭಯವಿತ್ತು, ಈ ಜನ್ಮದಲ್ಲಿಯೂ ಕೂಡ ಹಾಗೆ ಆಗಬಹುದೆಂದು. ಅದಕ್ಕೆ ಶಿವನು ಪಾರ್ವತಿಯನ್ನು ನಿರಾಕರಿಸಿದಾಗ ನಾರದ ಮುನಿಗಳು ಹೇಳಿದರು, ಮಹಾದೇವನನ್ನು ಪಡೆದುಕೊಳ್ಳಲು ಇರುವುದು ಕೇವಲ ಒಂದೇ ಮಾರ್ಗ, ಅದು ಭಕ್ತಿ ಮಾರ್ಗ. ಭಕ್ತಿಯ ಮೂಲಕ ನೀನು ಶಿವನನ್ನು ತನ್ನ ಪತಿಯಾಗಿ ಮಾಡಿಕೊಳ್ಳಬಹುದು ಅಂತ ನಾರದ ಮುನಿಗಳು ಹೇಳಿದಾಗ ದೇವಿ ಪಾರ್ವತಿಯು ತನ್ನ ಎಲ್ಲ ಸುಖಗಳನ್ನು ತ್ಯಾಗ ಮಾಡಿ ಬ್ರಹ್ಮಚಾರಿಣಿಯಾಗಿ ಅಮರನಾಥ ಗುಹೆಯಲ್ಲಿ ತಪಸ್ಸು ಮಾಡತೊಡಗಿದರು. ಅದು ಎಂಥ ತಪಸ್ಸು ಅಂದರೆ ತುಂಬ ಕಠಿಣವಾದ ತಪಸ್ಸು ಮಾಡಿದಳು. ಈ ಕಠಿಣ ತಪಸ್ಸಿನಿಂದಾಗಿ ಅವಳನ್ನು ತಪಸ್ವಿನಿ ಅಥವಾ brahmacharini ಎಂದು ಕರೆಯಲಾಯಿತು. ಅವಳು 1000 ವರ್ಷಗಳ ಕಾಲ ಕೇವಲ ಹಣ್ಣುಗಳು ಮತ್ತು ಹೂವುಗಳನ್ನು ತಿನ್ನುತ್ತಿದ್ದಳು. ಇನ್ನೂ 100 ವರ್ಷಗಳ ಕಾಲ ನೆಲದ ಮೇಲೆ ವಾಸಿಸುತ್ತಿದ್ದಳು. ತರಕಾರಿಗಳನ್ನು ಮಾತ್ರ ಸೇವಿಸುತ್ತಿದ್ದಳು. ಕೆಲವು ದಿನಗಳ ಕಾಲ ಅವಳು ಕಟ್ಟುನಿಟ್ಟಾದ ಉಪವಾಸವನ್ನು ಆಚರಿಸಿದಳು ಮತ್ತು ತೆರೆದ ಆಕಾಶದ ಕೆಳಗೆ ಮಳೆ ಮತ್ತು ಸೂರ್ಯನ ತೀವ್ರ ಕಷ್ಟಗಳನ್ನು ಸಹಿಸಿಕೊಂಡಳು. 3000 ವರ್ಷಗಳ ಕಾಲ ಅವಳು ಮುರಿದು ಬಿದ್ದ ಬಿಲ್ವ ಎಲೆಗಳನ್ನು ತಿಂದು ಶಿವನನ್ನು ಪೂಜಿಸಿದಳು. ಅದಾದ ನಂತರ ಅವಳು ಒಣಗಿದ ಬಿಲ್ವ ಎಲೆಗಳನ್ನು ತಿನ್ನುವುದು ಸಹ ತ್ಯಜಿಸಿದಳು. ಅವಳು ನೀರು ಮತ್ತು ಆಹಾರವಿಲ್ಲದೆ ಹಲವಾರು ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡುವುದನ್ನು ಮುಂದುವರಿಸಿದಳು. ಎಲೆಗಳನ್ನು ತ್ಯಜಿಸಿದ್ದರಿಂದ ಅವಳನ್ನು ಅಪರ್ಣ ಎಂದು ಹೆಸರಿಸಲಾಯಿತು. ಅ ಎಂದರೆ ಇಲ್ಲ, ಪರ್ಣ ಎಂದರೆ ಎಲೆ, ಎಲೆಯನ್ನು ತಿನ್ನದೆ ತಪಸ್ಸು ಮಾಡಿದವಳು ಎಂದರ್ಥ. ಪಾರ್ವತಿ ದೇವಿಯ ಕಠಿಣ ತಪಸ್ಸಿನಿಂದಾಗಿ ಅವರ ದೇಹವು ಸಂಪೂರ್ಣವಾಗಿ ಕೃಶವಾಯಿತು. ದೇವರುಗಳು, ಋಷಿಗಳು, ಸಿದ್ಧರು ಮತ್ತು ಋಷಿಗಳೆಲ್ಲರೂ ಬ್ರಹ್ಮಚಾರಿಣಿಯ ತಪಸ್ಸನ್ನು ಅದ್ಭುತಪೂರ್ವ ಪುಣ್ಯ ಕಾರ್ಯವೆಂದು ಶ್ಲಾಘಿಸಿದರು. ದೇವಿಯ ತಪಸ್ಸನ್ನು ನೋಡಿ ಇಡೀ ಬ್ರಹ್ಮಾಂಡವೇ ಬೆಚ್ಚಿಬಿದ್ದಿತು, ಕಂಪನವಾಗತೊಡಗಿತು. ಓ ದೇವಿ, ಯಾರು ಇಷ್ಟು ಕಠಿಣ ತಪಸ್ಸನ್ನು ಮಾಡಿಲ್ಲ, ಇದು ನಿನ್ನಿಂದ ಮಾತ್ರ ಸಾಧ್ಯವಾಯಿತು. ನಿನ್ನ ಆಸೆ ಈಡೇರಿತು ಮತ್ತು ಭಗವಾನ್ ಚಂದ್ರಮೌಳಿ ಶಿವನು ನಿನ್ನ ಪತಿಯಾಗುತ್ತಾನೆ ಎಂದು ಬ್ರಹ್ಮದೇವರು ಹೇಳಿದರು. ಆವಾಗ ಅಲ್ಲಿಗೆ ಶಿವನು ಪ್ರತ್ಯಕ್ಷವಾಗಿ ಪಾರ್ವತಿಯನ್ನು ತನ್ನ ಪತ್ನಿಯಾಗಿ ಸ್ವೀಕರಿಸಿದರು. ಈ brahmacharini ದೇವಿಯ ಕಥೆಯ ಸಾರವೇನೆಂದರೆ, ಜೀವನದ ಅತ್ಯಂತ ಕಠಿಣ ಹೋರಾಟಗಳಲ್ಲಿಯೂ ಸಹ ಒಬ್ಬನು ತನ್ನ ಮನಸ್ಸನ್ನು ಕಳೆದುಕೊಳ್ಳಬಾರದು. ತಾಯಿ ಬ್ರಹ್ಮಚಾರಿಣಿಯ ಕೃಪೆಯಿಂದ ಒಬ್ಬನು ಎಲ್ಲ ಯಶಸ್ಸನ್ನು ಪಡೆಯುತ್ತಾನೆ. durga puja ಯ ಎರಡನೆಯ ದಿನದಂದು ದೇವಿಯ ಈ ರೂಪವನ್ನು ಪೂಜಿಸಲಾಗುತ್ತದೆ.
brahmacharini ದೇವಿಯ ಆರಾಧನೆಯಿಂದ ತಪಸ್ಸು, ಧೈರ್ಯ, ಶ್ರದ್ಧೆ, ಆತ್ಮಸಂಯಮ ಸಿಗುತ್ತದೆ. ಅಧ್ಯಯನ ಮಾಡುವವರಿಗೆ ವಿದ್ಯಾಬುದ್ಧಿ ಹೆಚ್ಚಿಸುತ್ತದೆ. ಗೃಹಸ್ಥರಿಗೆ ಶಾಂತಿ ಮತ್ತು ಧನ ಧ್ಯಾನ ದೊರೆಯುತ್ತದೆ. ದೇವಿಯ ಜಪ ಮಾಡುವ ಮಂತ್ರಗಳು ತುಂಬಾನೇ ಈಸಿಯಾಗಿರೋದು ಅಂದರೆ
ಓಂ ಬ್ರಹ್ಮಚಾರಿಣಿಯೈ ನಮಃ.
ಯಾ ದೇವಿ ಸರ್ವಭೂತೇಷು ಮಾ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ದದಾನಕರ ಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲು ದೇವಿ ಪ್ರಸಿದ್ಧತು ಮಯಿ ಬ್ರಹ್ಮಚಾರಿಣ್ಯನುತ್ತಮ. ಈ ಮಂತ್ರದ ಅರ್ಥ, ಜಪಮಾಲೆ ಮತ್ತು ಕಮಂಡಲವನ್ನು ತಮ್ಮ ಎರಡು ಕಮಲಕರಗಳಲ್ಲಿ ಹಿಡಿದುಕೊಂಡಿರುವ ಪರಮೋತ್ತಮ brahmacharini ದೇವಿ ನನ್ನ ಮೇಲೆ ಕೃಪೆ ತೋರಲಿ. brahmacharini ಕವಚ ಶ್ಲೋಕ. ತ್ರಾಹಿಮಾಂ ದೇವಿ ಜಪಮಾಲಾ ಕಮಂಡಲುಧಾರ ಕಂಠೆ ಚ ಜಪಮಾಲಾ ತ್ವಂ ಸ್ಕಂದೆ ಮೇ ವಿಘ್ನನಾಶಿನಿ ಹೃದಯೇ ಪಾತು ಮೇ ದೇವಿ ಬ್ರಹ್ಮಚಾರಿಣ್ಯನುತ್ತಮ ಮಣಿಬಂಧೆ ಸದಾ ಪಾತು ಜಾನುನಿ ಚ ಸಾತಂ ಪ್ರಿಯ ಪಾದೌ ಪಾತು ಸದಾ ದೇವಿ ಬ್ರಹ್ಮಚಾರಿಣ್ಯನುತ್ತಮ. ಅರ್ಥ, ಓ ದೇವಿ, ಜಪಮಾಲೆ ಮತ್ತು ಕಮಂಡಲವನ್ನು ಹಿಡಿದವಳೆ, ನನ್ನನ್ನು ರಕ್ಷಿಸು. ನನ್ನ ಕಂಠ, ಭುಜ, ಹೃದಯ, ಮಣಿಕಟ್ಟು, ಮೊಣಕಾಲು ಮತ್ತು ಪಾದಗಳು ಸದಾ ನೀನು ಕಾಪಾಡು. ನೋಡಿದ್ರಲ್ಲ brahmacharini ಮಾತೆಯ ಕತೆ ಹೇಗಿತ್ತು ಅಂತ, ತುಂಬಾ ಚೆನ್ನಾಗಿತ್ತು. ಮತ್ತು ದೇವಿಯ ಮಂತ್ರಗಳು ಈ ಥರ ಇದ್ದಾವೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಜಪ ಮಾಡಿ ಮತ್ತು ಆರಾಧಿಸಿ. ಇದೇ ಥರ ವಿಡಿಯೋಗಳನ್ನು ನೋಡೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ, ಮತ್ತೆ ಒಂದು ಲೈಕ್ ಕೊಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ್ ಹರ್ ಮಹಾದೇವ್,
ಜೈ ಮಾತಾದಿ. Stay blessed. Bye, take care.